Hi, hello, welcome back to my YouTube channel. So ಏನಪ್ಪ ವಿಷಯ ಅಂತ ಅಂದರೆ, ನಿನ್ನೆ ನಡೆದ ಕಿಚ್ಚನ ಪಂಚಾಯಿತಿಯ ಬಗ್ಗೆ. ಕಿಚ್ಚನ ಎಂಟ್ರಿ ಆಗುತ್ತೆ. ಅದಾದಮೇಲೆ ಅಭಿಷೇಕ್ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾರೆ ಕ್ಯಾಪ್ಟನ್ ಆಗಿರೋದಕ್ಕೆ. ಈ ವೀಕ್ ಸ್ಟಾರ್ಟ್ ಆದಾಗ ಎಲ್ಲರೂ ಅವರು ಲಕ್ಕಿಂದ ಸೇವ್ ಆಗ್ತಿದ್ದಾರೆ ಅಂತ ಹೇಳ್ಬಿಟ್ಟು ನಾಮಿನೇಟ್ ಮಾಡಿದರು. ಸೊ ಈ ವೀಕಲ್ಲಿ ಅವರೇ ಕ್ಯಾಪ್ಟನ್ ಆಗಿರೋದಕ್ಕೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾರೆ. ಅಂತ ಅಂದರೆ ಕಿಚ್ಚ ಅವರು ಒಂದು ಕ್ವಶನ್ ಕೇಳ್ತಾರೆ, ಈ ಮನೆಯಲ್ಲಿ ಇನ್ಫ್ಲೂಯೆನ್ಸ್ ಮಾಡೋದು ಯಾರು, ಅಂದರೆ ಲೀಡರ್ ಯಾರು, ಅದನ್ನು ಫಾಲೋ ಮಾಡೋದು ಯಾರು ಅಂತ ಕೇಳ್ತಾರೆ. ಸೊ ಇದರಲ್ಲಿ ಏನಂತ ಅಂದರೆ, ಮೋಸ್ಟ್ ಆಫ್ the people Gilli ಅವರ ಹೆಸರು ತೊಗೊಳ್ತಾರೆ ಆ್ಯಂಡ್ ಅಶ್ವಿನಿ ಅವರ ಹೆಸರು ತೊಗೊಳ್ತಾರೆ. ಅಂದರೆ ಅಶ್ವಿನಿ ಅವರು ಲೀಡರ್ ಆ್ಯಂಡ್ ಜಾನ್ವಿ ಅವರು ಅವ್ರ ಫಾಲೋವರ್ ಅಂತ. ಆ್ಯಂಡ್ ಇನ್ನೊಂದು ಕಡೆ ಗಿಲ್ಲಿ ಅವರು ಲೀಡರ್, ಅವ್ರು ಹೇಳಿದ್ದನ್ನು ಇನ್ನು ಕೆಲವರು ಕೇಳಿ ಇನ್ಫ್ಲೂಯೆನ್ಸ್ ಆಗ್ತಾರೆ ಅಂತ. ಸೊ ಇದರಲ್ಲಿ ಏನು ಅಂತ ಅಂದರೆ, ಕಾವ್ಯ ಅವರು ಹೇಳಿದ್ದು ನಾನು ಲೀಡರ್, ಗಿಲ್ಲಿ ಫಾಲೋವರ್ ಅಂತ. ಹೌದು, ಸಮ್ಟೈಮ್ಸ್ ಗಿಲ್ಲಿ ಅವರು ಕಾವ್ಯ ಹೇಳಿದ್ದನ್ನು ಕೇಳ್ತಾರೆ, ಬಟ್ ಕೆಲವು ಕಡೆ ಅವ್ರಿಗೆ ಏನು ಅನಿಸುತ್ತೋ ಅವ್ರು ಅದನ್ನೇ ಮಾಡ್ತಾರೆ. ಇದೆಲ್ಲ ಆದಮೇಲೆ ಬರೋ ಅಂಥ ಟಾಪಿಕ್ ಏನಂತ ಅಂದರೆ, ರಘು ಅವರ ಕ್ಯಾಪ್ಟನ್ಸಿ ಎಷ್ಟು ಚೆನ್ನಾಗಿತ್ತು ಅಂತ. ಸೊ 2 ಟೈಮ್ಸ್ ಕ್ಯಾಪ್ಟನ್ಸ್ ಆಗಿದ್ದರು ರಘು ಅವರು. ಸೊ ಈ ವೀಕ್ ಅವರ ಕ್ಯಾಪ್ಟನ್ಸಿ ಹೇಗಿತ್ತು ಅಂತ ಕೇಳಿದಾಗ ಧನುಷ್ ಅವ್ರು ಹೇಳೋದು 50-50 ಅಂತ. ಯಾಕೆ ಅಂತ ಅಂದರೆ ಗಿಲ್ಲಿಗೆ ಫೇವರಿಸಮ್ ಮಾಡಿದ್ದಾರೆ ಅಂತ ಅವ್ರು ಹೇಳಿದ್ರು. ಯಾವ ಕಾರಣಕ್ಕೆ ಅಂದರೆ, ಈಗ ಒಂದು ಟಾಸ್ಕ್ ಇತ್ತು, ಡ್ರಮ್ಮಗೆ ನೀರು ತುಂಬಿಸುವಂತಹ ಟಾಸ್ಕ್, ಅದರಲ್ಲಿ ಫೇವರ್ ಮಾಡಿದ್ರು ಅಂತ. ಅಂದರೆ ಇವಾಗ ಉಸ್ತುವಾರಿಗಳು ಅನೌನ್ಸ್ ಮಾಡಬೇಕಾಗಿರುತ್ತೆ ಯಾರು ವಿನ್ ಆದರು ಅಂತ. ಅದರಲ್ಲಿ ಗಿಲ್ಲಿ ಅವರು ಧ್ರುವಂತಿಂದ ಗೆದ್ದಿದ್ದು ಆ ಥರ ಎಲ್ಲ ಲ್ಯಾಗ್ ಮಾಡ್ತಾ ಇರ್ತಾರೆ. ಆಗ ಅಶ್ವಿನಿ ಅವರು ಅಲ್ಲಿಗೆ ಸ್ಟಾಪ್ ಮಾಡಿ ಆ ಟೀಮ್ ವಿನ್ ಆಯಿತು ಅಂತ ಹೇಳ್ತಾರೆ. ಆಗ ಗಿಲ್ಲಿ ಅವರು ಹೋಗ್ತಾರೆ, ನೀನೇ ಹೇಳ್ಕೊ ಅಂತ ಅಂದ್ಬಿಟ್ಟು. ಈ ಟೈಮಲ್ಲಿ ಕ್ಯಾಪ್ಟನ್ ಆದಂತಹ ರಘು ಅವರು ಅಶ್ವಿನಿಗೆ ಹೇಳ್ತಾರೆ, ನೀವೇ ಸ್ಟಾಪ್ ಮಾಡಿದ್ದಲ್ವ, ಸೊ ನೀವು ಕನ್ವಿನ್ಸ್ ಮಾಡಿ ಗಿಲ್ಲಿ ಅವ್ರಿಗೆ ಅಂತ. ಸೊ ಇದನ್ನು ಅವರು ಫೇವರ್ ಮಾಡಿದ್ರು ಗಿಲ್ಲಿಗೆ ಅಂತ ಅಂದ್ಬಿಟ್ಟು 50-50 ಅಂತಾರೆ. ಆ್ಯಂಡ್ ಇನ್ನೊಂದು ಸ್ವಲ್ಪ ಜನ ಬಿಲೋ 50 ಕೊಡ್ತಾರೆ. ಆ್ಯಂಡ್ ರಕ್ಷಿತ್ ಅವರು 90% ಕೊಡ್ತಾರೆ. ಯಾಕೆ ಅಂದರೆ ಕರೆಕ್ಟು, ಅವರು ಕ್ಯಾಪ್ಟನ್ಸಿಶಿಪ್ ಚೆನ್ನಾಗಿ ಮಾಡಿದ್ರು, ಅವ್ರು ಎಲ್ಲೂ ಫೇವರ್ ಮಾಡಿದ್ದಾರೆ, ಗಿಲ್ಲಿಗೆ ಫೇವರ್ ಮಾಡಿದ್ರು ಅಂತ ಅನಿಸಿಲ್ಲ. ಈವನ್ ಗಿಲ್ಲಿ ಕೆಲಸ ಮಾಡದೇ ಇದ್ದಾಗ ಅವನ ಪಕ್ಕನೇ ನಿಂತ್ಕೊಂಡು ಪ್ರತಿಯೊಂದು ಕೆಲಸ ಮಾಡಿಸಿದ್ದು ರಘು ಅವರು. ಸೊ ಅದರಲ್ಲಿ ಯಾವುದು ಡೌಟ್ ಇಲ್ಲ. ಇದೆಲ್ಲ ಆದಮೇಲೆ ಬರೋದು ಏಕವಚನ. ಸೊ ಅಶ್ವಿನಿ ಆ್ಯಂಡ್ ರಘು ಅವ್ರಿಗೆ ಏನು ಕಿತ್ತಾಟ ಆಗಿತ್ತು, ಈ ಏಕವಚನದಲ್ಲಿ ಮಾತಾಡಿಸ್ತೀಯ ಅನ್ನೋದು ಆ ಟಾಪಿಕ್. ಸೊ ಇಲ್ಲಿ ಏನಾಗ್ತಿದೆ ಅಂತ ಅಂದರೆ, ಒಂದು VT play ಮಾಡಿ ತೋರಿಸ್ತಾರೆ. ಯಾಕೆ ಅಂತಂದರೆ ಈ ಎಲ್ಲ ಘಟನೆಗಳಾದಮೇಲೆ ಅಶ್ವಿನಿಯವರು ಊಟ ಮಾಡೋದನ್ನು ಬಿಟ್ಬಿಟ್ಟು ಸುಮ್ಮನೆ ಇರ್ತಾರೆ. ಒನ್ ಡೇ ಫುಲ್ ಏನೋ ಊಟ ಮಾಡಿಲ್ಲ ಅಂತ ಹೇಳಿದ್ರು. ಸೊ ಅದರಲ್ಲಿ ಕನ್ವಿನ್ಸ್ ಮಾಡ್ಬೋದಿತ್ತು, ಅಂದರೆ ಹೋಗಿ ನೀವು ಮಾತಾಡ್ಬೋದಿತ್ತು, ರಘು ಅವರು ಊಟದ ವಿಷಯದಲ್ಲಿ ಈ ಥರ ಮಾಡಬಾರ್ದು ಅಂತ ಹೇಳ್ಬೋದಿತ್ತು. ಬಟ್ ಮನೆಯವರು ಕೆಲವರು ಆ ಉರಿತಿರೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡಿದ್ರು, ನೀವು ಸಾರಿ ಕೇಳಬೇಡಿ ಅಂತ ಅಂದರು ಅಂತ ಕೆಲವ್ರು ಹೇಳಿದ್ರು. ಇನ್ನು ಕೆಲವರು ಕೇಳಿ ಸಾರಿ ಕೇಳಿಬಿಟ್ಟು ಅವ್ರಿಗೆ ಊಟಕ್ಕೆ ಕರೆಸಿ ಅಂತ ಮಾತಾಡಿದ್ರು. ಸೊ ಇದ್ರ ಬಗ್ಗೆ ಮಾತಾಡಿದ್ರು. ಆ್ಯಂಡ್ ಇಲ್ಲಿ ಬರೋವಂಥದ್ದು ಏನು ಅಂತ ಅಂದರೆ, ರಘು ಅವ್ರಿಗೆ ಅಶ್ವಿನಿಯವ್ರು ಮಾತಾಡಿದ ಟೋನ್ ಇಷ್ಟ ಆಗಿಲ್ಲ, ಸೊ ಅದಕ್ಕೆ ನಾನು ಏನು ಕೇಳೋಕ್ಕೆ ಹೋಗಿಲ್ಲ ಅಂತ ಅಂದರು.
ಅಂದರೆ ಅಶ್ವಿನಿ ಅವರು ಸುದೀಪ್ ಅವರು ಏನೇ ಹೇಳಿದ್ರು ಕೂಡ ಒಂದೇ ಹೇಳ್ತಿರೋದು, ನನಗೆ ನಾನು ಸ್ಟ್ಯಾಂಡ್ ತೊಗೊಂಡಿದ್ದೀನಿ, ನನಗೆ ನಾನೇ ಸ್ಟ್ಯಾಂಡ್ ತೊಗೋಬೇಕು, ಯಾರೂ ತೊಗೊಳ್ಳಲ್ಲ, ಸೊ ನಾನು ಆ ಕೆಲಸ ಈ ಸಲ ಮಾಡಿದ್ದೀನಿ ಅಂತ ಹೇಳಿದ್ರು. ಅವ್ರು ಏನೇ ಹೇಳಿ ಇವ್ರು ಇವ್ರು ಮಾಡೋದನ್ನೇ ಮಾಡ್ತಾರೆ, ಅದರಲ್ಲಿ ಏನೂ ಡೌಟ್ ಇಲ್ಲ. ಸೊ ಕಿಚ್ಚ ಸುದೀಪ್ ಅವ್ರು ಎಷ್ಟೇ ಹೇಳೋಕ್ಕೆ ಟ್ರೈ ಮಾಡಿದ್ರು ಹ್ಞೂ ಅಂತಾರೆ, ಮತ್ತು ಅದೇ ಮಾಡ್ತಾರೆ, ಅದರಲ್ಲಿ ಇನ್ನೇನು ಚೇಂಜಸ್ಸು ಆಗಲ್ಲ. ಆ್ಯಂಡ್ ಇಲ್ಲಿ ಇನ್ನೊಂದು ಏನಂತ ಅಂದರೆ, ಗಿಲ್ಲಿಯವ್ರನ್ನ ಅಬ್ಸರ್ವ್ ಮಾಡಿದ್ದು ನನ್ನ ಅಬ್ಸರ್ವೇಷನ್ ಪ್ರಕಾರ ಸ್ವಲ್ಪ ಹೆದ್ರುಕೊಂಡು ಹೆದ್ರುಕೊಂಡು ಕೂತಿದ್ರು ಅಂತ ಅನಿಸ್ತು. ಯಾಕಂತ ಅಂದರೆ ಏನೋ ತಪ್ಪು ಮಾಡಿಬಿಟ್ಟಿದ್ದೀನಿ ನಾನು ಅಂದರೆ, ಈಗ ಅಶ್ವಿನಿ ಅವ್ರನ್ನ ಟ್ರಿಗರ್ ಮಾಡೋದಿತ್ತಲ್ಲ ಕ್ಯಾಪ್ಟನ್ಸಿಯಲ್ಲಿ, ಅಲ್ಲಿ ಏನಾದರೂ ಮಿಸ್ಟೇಕ್ ಮಾಡಿಬಿಟ್ನಾ ಅಂತ ಹೆದ್ರುಕೊಂಡು ಕೂತಿದ್ರೋ ಏನೋ ಗೊತ್ತಾಗಲಿಲ್ಲ. ಸ್ವಲ್ಪ ಲೈಟಾಗಿ ಅವರ ಮುಖದಲ್ಲಿ ಫೇಸಲ್ಲಿ ಫಿಯರ್ ಇರೋ ಥರ ಕಾಣಿಸ್ತು. ಆ್ಯಂಡ್ ಇದೆಲ್ಲ ಆಯಿತು ಅಂತ ಅಂದರೆ ಮತ್ತೆ ಇನ್ನೇ ಏನು ಮಾತಾಡಿದ್ರು ಅಂದರೆ, ಏಕವಚನ ಸ್ಟಾರ್ಟ್ ಆಯ್ತಲ್ವ, ಅದ್ರ ಬಗ್ಗೆ ಮಾತಾಡಿದ್ರು. ಏನಂತ ಅಂದರೆ, ನೀವು ಏಕವಚನದಲ್ಲಿ ಕರಿಬಾರ್ದು, ನನ್ನ ಹಿಂಗೆ ಮಾತಾಡಿಸ್ಬೇಕು ಅಂತ ಹೇಳ್ತೀರಲ್ವ, ಸೊ ನೀವು ಬೇರೆಯವ್ರಿಗೆ ಅದೇ ಥರ ಮಾತಾಡ್ಸಿದ್ರಾ ಅಂತ ಅಂದ್ಬಿಟ್ಟು ಅವ್ರದ್ದಷ್ಟು ಒಂದು ಆಡಿಯೋ ಕ್ಲಿಪ್ಸ್ ಇತ್ತು, ಅದನ್ನು ಪ್ಲೇ ಮಾಡ್ತಾರೆ. ತುಂಬ ಥರ ಮಾತಾಡಿದ್ದಾರೆ ಅವರು. ರಕ್ಷಿತಾಗಂತೂ ಕೇಳಲೇಬಾರ್ದು, ಏನು ಕಾರ್ಟೂನಾ ಅದು ಇದು ಅಂತೆಲ್ಲ ಮಾತಾಡಿದ್ದಾರೆ. ಸೊ ಅಷ್ಟೆಲ್ಲ ಮಾತಾಡಿದರೂ ಕೂಡ ಅವರಿಗೆ ರಿಗ್ರೆಟೇ ಇಲ್ಲ, ನಾನು ಈ ಥರ ಮಾತಾಡಿದ್ದೀನಿ, ಓಕೆ ನಾನು ಮಾತಾಡಿದ್ದೀನಿ, ಸೊ ಇದು ಎಲ್ಲೋ ಆಗಿದೆ ಅಂತ ಇದೇ ಇಲ್ಲ. ಇಲ್ಲ ನನಗೆ ನಾನು ಸ್ಟ್ಯಾಂಡ್ ತೊಗೊಂಡೆ, ನನಗೆ ನಾನು ಸ್ಟ್ಯಾಂಡ್ ತೊಗೊಂಡೆ ಅಂತ ಅಲ್ಲೂ ಹೇಳ್ಬಿಟ್ಟು ಮುಚ್ಚಾಕೋಕ್ಕೆ ನೋಡಿದ್ರು. ಬಟ್ ಅವರು ಅರ್ಥ ಮಾಡ್ಕೊಳ್ತಾ ಇಲ್ಲ, ಅವ್ರದ್ದು ಆ್ಯಟಿಟ್ಯೂಡ್ ಏನಿದೆ ಅದನ್ನು ಬಿಟ್ಕೊಡ್ತಾ ಇಲ್ಲ, ಅದನ್ನೇ ಮೇಂಟೈನ್ ಮಾಡ್ತಿದ್ದಾರೆ. ಅದು ನನಗೆ ನಿಜವಾಗ್ಲೂ ಇಷ್ಟ ಆಗಲಿಲ್ಲ. ರಘು ಅವರು ಅಷ್ಟೇ ಪಾಪ, ಅವ್ರು ತಪ್ಪಿಲ್ಲ ಅಂದ್ರೂ ಸಾರಿ ಕೇಳ್ತೀನಿ ನಾನು ಅಂತ ಸಾರಿ ಕೇಳಿದ್ರು. ಅದು ಒಳ್ಳೆ ಗುಣ ಅದು. ಅಂದರೆ ಸಾರಿ ಕೇಳೋದು ಅಂತಲ್ಲ, ತನ್ನ ತಪ್ಪಿಲ್ಲದೆ ಇದ್ರೂ ಓಕೆ ಬೇಜಾರಾಗಬಾರ್ದು ಅನ್ನೋ ಕಾರಣಕ್ಕೆ ಸಾರಿ ಕೇಳಿದ್ರಲ್ಲ, ಅದು ನನಗೆ ಇಷ್ಟ ಆಯಿತು. ಆ್ಯಂಡ್ ನೆಕ್ಸ್ಟ್ ಬಂತು ಅಂತಂದರೆ ಸೊ ಸೇವ್ ಆಗೋದು. ಸೊ ಫಸ್ಟು ಸೇವ್ ಆಗಿದ್ದು ನಮ್ಮ ರಕ್ಷಿತಾ ಪುಟ್ಟಿಯವರು, ರಕ್ಷಿತಾ ಸೇವ್ ಆಗಿದ್ದಾರೆ. ಅದಾದಮೇಲೆ ಸ್ಪಂದನ. ನನಗೇನದು ಇಷ್ಟ ಆಗಲಿಲ್ಲ ಸ್ಪಂದನ ಅವರು, ಅಂದರೆ ಏನೂ ಗೇಮ್ ಆಡ್ತಾನೇ ಇಲ್ಲ ಅವರು, ಏನು ಮಾಡ್ತಿದ್ದಾರೆ ಅಂತಲೇ ಗೊತ್ತಿಲ್ಲ. ಆ್ಯಂಡ್ ಇದಾದಮೇಲೆ ಅಭಿಷೇಕ್ ಅವರು ಸೇವ್ ಆಗ್ತಾರೆ, ಓಕೆ ಅದು ಓಕೆ. ಆ್ಯಂಡ್ ರಾಶಿಕಾ ಸೇವ್ ಆದರು. ರಾಶಿಕಾ ಅವರು ಗೇಮ್ಸು ಚೆನ್ನಾಗಿ ಆಡ್ತಿದ್ದಾರೆ ಇತ್ತೀಚೆಗಂತೂ, ಗೇಮಲ್ಲಿ ಸಖತ್ತಾಗೆ ಅವರ ಪಾರ್ಟಿಸಿಪೇಷನ್ ಇದೆ. ನೆಕ್ಸ್ಟ್ ಏನಂತಂದರೆ ಇನ್ನೊಂದು ಫನ್ನಿ, ಗಿಲ್ಲಿಯವ್ರು ಕೇಳ್ತಾರೆ ಯಾರು ಸೇವ್ ಆಗಬೇಕು ನೆಕ್ಸ್ಟ್ ಅಂತ ಅಂದ್ಬಿಟ್ಟು, ಅಶ್ವಿನಿ, ನಮ್ಮ ಪ್ರೀತಿ ಅಶ್ವಿನಿ ಅವರು ಅಂತ ಅಂತಾರೆ. ಅದು ಸ್ವಲ್ಪ ನಗು ಬಂತು ನನಗೆ. ಆ್ಯಂಡ್ ಕಿಚ್ಚನ ಚಪ್ಪಾಳೆ ಮೇಯ್ನ್ ಪಾಯಿಂಟ್. ಸೊ ನಾವೆಲ್ಲ ಅಂದ್ಕೊಂಡಿದ್ವಿ ಯಾರಿಗೆ ಈ ವೀಕ್ ಕಿಚ್ಚನ ಚಪ್ಪಾಳೆ ಬರಬೇಕು ಅಂತ, ಸೊ ಅವರಿಗೆ ಬಂದಿದೆ, ನನಗೆ ಖುಷಿ ಆಯಿತು. ಆ್ಯಂಡ್ ಈ ವೀಕ್ ಅಂತೂ ನಾನು ಬೇರೆ ವೀಡಿಯೋಸಲ್ಲೂ ಹೇಳಿದ್ದೆ, ರಕ್ಷಿತಾ ಅವರ ವ್ಯಕ್ತಿತ್ವ ನನಗೆ ಇಷ್ಟ ಆಯಿತು ಈ ವೀಕು ಅಂತ. ತುಂಬಾ ಚೇಂಜ್ ಆದರು ಲಾಸ್ಟ್ ವೀಕಿಗೆ ಹೋಲ್ಸ್ಕೊಂಡ್ರೆ. ಕಿಚ್ಚ ಸುದೀಪ್ ಅವರು ಅವ್ರಿಗೇನು ಹೇಳಿದ್ರು ಅದನ್ನೆಲ್ಲ ಅವ್ರು ತೊಗೊಂಡ್ರು. ಬೇರೆಯವರಾಗಿದ್ದರೆ ಏನಪ್ಪ ಹಿಂಗೆ ಹೇಳಿದ್ದಾರೆ ಅಂತ ಅಂದ್ಕೊಂಡು ಏನೋ ಮಾಡ್ತಿದ್ರೇನೋ, ಬಟ್ ಇವರು ಹೌದು ನನ್ನ ತಪ್ಪಿದೆ, ನಾನು ಈ ಥರ ಮಾಡಬಾರ್ದಿತ್ತು ಅಂತ ರಿಯಲೈಸ್ ಆಗಿ ಅದು ಯಾವುದು ಮಾಡದೆ ಆಟನ ಆಟದ ಥರ ಚೆನ್ನಾಗಿ ಆಡಿಕೊಂಡು ಆ ಗೇಮ್ಸ್ ಅಂತೂ ತುಂಬ ಚೆನ್ನಾಗಿ ಆಡಿದ್ರು. ಆ್ಯಂಡ್ ಅವ್ರ ವ್ಯಕ್ತಿತ್ವನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಅಂದರೆ ಇವಾಗ ರಘು ಅವರು ಗಿಲ್ಲಿ ಅವರು ಮಾಡಿದ್ದಕ್ಕೆ ಅಟ್ಲೀಸ್ಟ್ ಒಂದು ಹ್ಯುಮ್ಯಾನಿಟಿಗೋಸ್ಕರ ಆದರೂ ಒಂದು ಸಾರಿ ಕೇಳಬೇಕು ಅನ್ನೋದನ್ನು ಇವರೊಬ್ಬರೇ ಹೇಳಿದ್ದು. ಬೇರೆಯವರೆಲ್ಲ ಯಾಕೆ ಕೇಳ್ತೀರಾ, ಅದು ನಿಮ್ಗೆ ಇಷ್ಟ ಇದ್ದರೆ ಕೇಳಬೇಕು, ಕೇಳಬೇಡಿ ಅಂತ ಇನ್ಫ್ಲುಯೆನ್ಸ್ ಮಾಡ್ತಿದ್ರು. ಬಟ್ ರಕ್ಷಿತ್ ಅವರು ಕೇಳಿ ಕೇಳಿ ಅಂತ ಹೇಳಿದ್ರು. ಅದು ನನಗಿಷ್ಟ ಆಗಿದ್ದು. ಸೊ ಸುದೀಪ್ ಅವ್ರಿಗೂ ಅದು ಇಷ್ಟ ಆಯಿತು. ಆ್ಯಂಡ್ ಅಶ್ವಿನಿ ಅವರು ಊಟ ಮಾಡದೇ ಇದ್ದಾಗ ರಕ್ಷಿತಾ ಅವರು ತುಂಬ ಸಲ ಹೇಳಿದ್ರು, ಸಾರಿ ಕೇಳಿಬಿಟ್ಟು ಅವ್ರಿಗೆ ಊಟ ಮಾಡೋಕ್ಕೆ ಹೇಳಿ ಈ ಥರ ಎಲ್ಲ ಮಾಡಿದ್ರು. ಅದು ನನಗೆ ಇಷ್ಟ ಆಯಿತು. ಸೊ ಸುದೀಪ್ ಅವರು ಆ ಕಾರಣಕ್ಕೇ ಆ್ಯಂಡ್ ಅವ್ರ ಗೇಮ್ ನೋಡಿ ಎಲ್ಲದಕ್ಕೂ ಸೇರಿಸಿ ಈ ವಾರದ ಕಿಚ್ಚನ ಚಪ್ಪಾಳೆ ರಕ್ಷಿತಾ ಅವ್ರಿಗೆ ಬಂದಿದೆ. I am happy for that. So ನಿಮ್ಗೆ ಇಷ್ಟ ಆಯಿತಾ ರಕ್ಷಿತಾ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ದು? ಹೇಗಿತ್ತು ರಕ್ಷಿತಾ ಅವರ ಈ ವೀಕ್ನ ಆಟ? ಅದ್ರ ಪ್ರಕಾರ ಕರೆಕ್ಟಾಗಿ ಕೊಟ್ಟರಾ? ನಿಮಗೆ ಯಾರಿಗೆ ಕೊಡಬೇಕನ್ಸಿತ್ತು ಕಿಚ್ಚನ ಚಪ್ಪಾಳೆ ಈ ವೀಕ್ ಅಂತ ಅನಿಸ್ತು? ಕಮೆಂಟ್ ಮಾಡಿ. ಸೊ ನೋಡೋಣ, ಇದಿಷ್ಟು ಇವತ್ತಿನ ಎಪಿಸೋಡ್ ಆಗಿತ್ತು. ಸೊ ಸಂಡೇ ಎಪಿಸೋಡಲ್ಲಿ ಏನಾಗುತ್ತೆ, ಹೇಗಿರುತ್ತೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.